ಹಾಗೆ ಎಲ್ಲರಿಗೂ ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಏನ್ ಮಾಡ್ತಾ ಅಂದ್ರೆ ಮಶ್ರೂಮ್ ಬಿರಿಯಾನಿ, ನಾಟಿ ಮಶ್ರೂಮ್ ಬಿರಿಯಾನಿ. ಇಲ್ಲೇ ನಮ್ ತೋಟದಲ್ಲೇ ನಾಟಿ ಎದ್ದಿದ್ದು ನಾಟಿ ಮಶ್ರೂಮು, ಅದನ್ನ ಕಿತ್ಕೊಂಡ್ಬಂದು ಇವತ್ತು ನಿಮ್ಗೆ ಯಾವ್ದೇ ತರ ಮಸಾಲೆ ಹರಿದಂಗೆ, ಎಕ್ಸ್ಟ್ರಾ ಪೌಡರ್ ಹಾಕ್ದಂಗೆ ಒಂದ್ ಒಳ್ಳೆ ನಾಟಿ ಮಶ್ರೂಮ್ ಬಿರಿಯಾನಿ ತೋರ್ಸ್ಕೊಡ್ತೀನಿ, ಬರ್ರಿ. ಬನ್ನಿ, ಮಶ್ರೂಮ್ ಬಿರಿಯಾನಿ ಏನೇನ್ ಬೇಕು ಅಂತ ಎಲ್ಲ ಐಟಮ್ನೆಲ್ಲ ತೋರ್ಸ್ಬಿಡ್ತೀನಿ. ನೋಡ್ಬೋದು, ತರಕಾರಿಗೆ ಬಂದ್ರೆ ಒಂದ್ 15 ಮೆಣಸಿನ್ಕಾಯಿ, ಕೊತ್ತಂಬರಿ, 2 ಟೊಮೊಟೊ, 2 ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಂದ್ ಇಂಚ್ ಶುಂಠಿ, ಬೆಳ್ಳುಳ್ಳಿ, ಒಂದ್ ನಿಂಬೆಹಣ್ಣು. ತರಕಾರಿಗೆ ನೋಡಿ, ಒಗ್ಗರಣೆಗೆ ಮೆಣಸು, ಕಲ್ಲುಪ್ಪು, ಧನಿಯಾ ಪುಡಿ, ಸಾಸಿವೆ, ಓಂಕಾಳು, ಕಸ್ತೂರಿ ಮೇಥಿ, ಖಾರದ ಪುಡಿ, ಹಲ್ದಿ ಪೌಡ್ರು, ಮತ್ತೆ ನೋಡ್ರಿ ಸ್ಟಾರ್ ಹೂವ, ಸ್ಟಾರ್ ಹೂವ ಮತ್ತೆ ಲವಂಗ, ಲವಂಗ, ಚಕ್ಕೆ, ತುಪ್ಪ, ಮತ್ತೆ ಒಗ್ಗರಣೆಗೆ ಆಯಿಲು, ಪಲಾವ್ ಎಲೆ ಒಂದ್ 5 ಪಲಾವ್ ಎಲೆ, ಮೊಸರು, ಅಕ್ಕಿ. ಮತ್ತೆ ಮೇನ್ ಇದ್ರಿಂದ ಮೇನ್ ರೆಸಿಪಿ ನೋಡ್ತಾ ಇರೋದು ನಾಟಿ ಅಣಬೆ. ಚೆನ್ನಾಗಿ ತೊಳಿಬೇಕು, ಇದು ಮಣ್ಣಾಗಿರೋದ್ರಿಂದ ಚೆನ್ನಾಗಿ ತೊಳಿಬೇಕು. ನೋಡ್ರಿ, ಆದ್ರೆ ಒಂದ್ ಟ್ರಿಪ್ ತೊಳೆದಿದ್ದೀವಿ, ಚೆನ್ನಾಗಿ ಹಿಂಡಿದೀವಿ ನೀರ್ನ. ಈಗ ಇನ್ನೊಂದ್ ಟ್ರಿಪ್ ತೊಳೆದು ಚೆನ್ನಾಗಿ ಹಿಂಡ್ಬೇಕು ನೀರ್ನ. ಆಮೇಲೆ ಮುಂದಿನ ಪ್ರೊಸೀಜರ್ ತೋರಿಸ್ತೀನಿ ಬರ್ರಿ. ನೋಡ್ಕೊಳ್ಳಿ ಇಷ್ಟ ಐಟಮ್.
ಬನ್ನಿ, ತರಕಾರಿ ಎಲ್ಲ ಒಂದ್ಸಲ ನೀಟಾಗಿ ವಾಶ್ ಮಾಡ್ಕೊಳೋಣ.
ಬನ್ನಿ, ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡ್ರಿ, ಅಕ್ಕಿ ನೆನೆ ಹಾಕಿದೀವಿ. ಇದು ಯಾವಾಗ ನೆನೆ ಹಾಕ್ಬೇಕು ಅಂದ್ರೆ ಸ್ಟವ್ ಮೇಲೆ ಕುಕ್ಕರ್ ಐತಿಯಲ್ಲ, ಆವಾಗ ನೀವು ನೆನೆ ಹಾಕಬೇಕು. ಯಾಕಂದ್ರೆ ನಾಟಿ ಅಣಬೆ ಬೇಗ ಬೇಗ. ಅದಕ್ಕೆ ಈಗ ನೆನೆಗೆ ಆಗೈತೆ. ಬನ್ನಿ, ಈಗ ಸ್ಟವ್ ಹಾಕೋಣ. ಕುಕ್ಕರ್ ಇಕ್ಕೋಣ. ನೋಡಿ, ಇದಕ್ಕೆ ಒಂದ್ ಅರ್ಧ ಕಪ್ ಹಾಕೋಣ ಎಣ್ಣೆ. ಒಂದ್ 50 ml ಸಾಕು. ಒಂದ್ 50 ml oil ಹಾಕೋಣ. ನೋಡ್ರಿ, ಎಣ್ಣೆ ಕಾಯ್ದೈತೆ. ಈಗ ಒಂದ್ ಅರ್ಧ ಸ್ಪೂನ್ ಸಾಸಿವೆ ಹಾಕೊಂಬಿಡೋಣ. ಸಾಸಿವೆ ಹಾಕೈತೆ. ಈಗ ಇದೊಂದ್ ಸ್ವಲ್ಪ ಪುದೀನ, ಇದಕ್ಕೆ ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಬಿಡೋಣ. ಒಂಚೂರು ಪುದೀನ ಸ್ವಲ್ಪ ಎಣ್ಣೆ ಬಾಡ್ಬೇಕು ಚೆನ್ನಾಗಿ. ಆಮೇಲೆ ಈರುಳ್ಳಿ ಹಾಕೋಣ. ಬನ್ನಿ, ಪುದೀನ ಸ್ವಲ್ಪ ಎಣ್ಣೆ ರೋಸ್ಟ್ ಆಗಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿರೋದು ಮತ್ತೆ ಈರುಳ್ಳಿ ಫುಲ್ಲು ನೈಸು ನೋಡಿ ಹೆಚ್ಕೊಂಡಿರೋದು, ಇದನ್ನ ಹಾಕೊಂಬಿಡೋಣ ಎಣ್ಣೆಗೆ. ಎಣ್ಣೆಗೆ ಹಾಕೊಂಡು ಒಂಚೂರು ರೋಸ್ಟ್ ಮಾಡೋಣ.
ಚೂರು ಸ್ವಲ್ಪ ರೋಸ್ಟ್ ಅಲ್ಲಿ ಆಮೇಲೆ ಮೇನ್ ರೆಸಿಪಿ, ನಮ್ಮ ಮೇನ್ ಐಟಮ್ ನಾಟಿ ಮಶ್ರೂಮ್ ಹಾಕೋಣ. ಇದು ಚೆನ್ನಾಗಿ ನೀರು ಬಿಡ್ಬೇಕು ಎಣ್ಣೆ. ನೋಡಿ, ಈರುಳ್ಳಿ ಸ್ವಲ್ಪ ರೋಸ್ಟ್ ಆಗಿದೆ ಮಶ್ರೂಮ್ ಹಾಕೋಕ್ಕಿಂತ ಮುಂಚೆ. ನೋಡಿ, ಮಾಮೂಲಿ ಗರಂ ಮಸಾಲ ಪೌಡರ್ದು ಐಟಮ್ಗಳು, ಒಂದು 5 ಪಲಾವ್ ಎಲೆ ನೋಡಿ, ಒಂದು ಕಾಲು ಚಮಚ ಸೋಂಪು ಪುಡಿ ನೋಡಿ, ಹಂಗೆ ಒಂದು ಕಾಲು ಚಮಚ ಮೆಣಸು ಖಾರಕ್ಕೆ. ಮತ್ತೆ ನೋಡ್ಬೋದು 2 ಸ್ಟಾರ್ ಹೂವ, ಮತ್ತೆ ಲವಂಗ ಒಂದು 5, ಒಂದು 10, ಒಂದು 15 ಲವಂಗ ಅಷ್ಟೇ. ಈಗ ಚೆನ್ನಾಗಿ ಎಣ್ಣೆ ರೋಸ್ಟ್ ಮಾಡೋಣ. ನೋಡಿ, ನಮ್ಮ ನಾಟಿ ಐಟಮ್ ಮಶ್ರೂಮ್. ಇದನ್ನ ಎಣ್ಣೆಗೆ ಹಾಕೊಂಬಿಡೋಣ. ಎಣ್ಣೆಗೆ ಹಾಕೊಂಬಿಟ್ಟು ಈಗ ಇದಕ್ಕೇನೆ ಒಂದ್ ಕಾಲು ಚಮಚ ಅರ್ಶಿನ ಪುಡಿ, ಕಾಲು ಚಮಚ ಅರ್ಶಿನ ಪುಡಿ ಹಾಕ್ಬಿಟ್ಟು ಚಕ್ಕೆ ಹಾಕೋಣ. ಒಂದು 4 ಪೀಸ್ ಚಕ್ಕೆ ಹಾಕ್ಬಿಡೋಣ. ಮತ್ತೆ ಮಶ್ರೂಮ್ಗೆ ಉಪ್ಪು ಹಿಡಿಬೇಕಲ್ಲ, ನೋಡ್ಕೊಂಡು ಈಗ ಒಂದ್ ಸ್ವಲ್ಪ ಉಪ್ಪು ಹಾಕೋಣ ನೋಡ್ಕೊಂಡು. ಈಗ ಇದನ್ನ ಚೆನ್ನಾಗೆ ಫುಲ್ಲು ನೀರೆಲ್ಲ ಫುಲ್ ನೀರ್ ಬಿಡಗಂಟ ಮಶ್ರೂಮಲ್ಲಿ ಸುಡೋಣ. ನಾವ್ ಒಂದ್ಸಲ ನೀರ್ ಹಾಕ್ಬಿಟ್ರೆ ಅಂದ್ರೆ ಅದೇ ಕಾರಣಕ್ಕೂ ನಾಟಿ ಮಶ್ರೂಮ್ ಬೇಯಲ್ಲ. ಬುಡ ಬುಡ ನೀರಲ್ಲೇ ಚೆನ್ನಾಗಿ ಬೇಯ್ಬೇಕದು. ಎಣ್ಣೆಲೆ ಸಣ್ಣ ಉರಿಲೇ ಬೇಯಿಸೋಣ. ಇದೊಂದು 5 ನಿಮಿಷ ಬೇಯಲೇಬೇಕಿದು. ಸಣ್ಣ ಉರಿಲಿ ಹಿಂಗ್ ಹಾಕ್ತಾ ಇರ್ಬೇಕು, ಇಲ್ಲಾಂದ್ರೆ ಅದೇ ಕಾರಣಕ್ಕೂ ಬೇಯಲ್ಲ ಇದು. ನೋಡ್ಬೋದು ಆಲೆ ನಮ್ಮ ನಾಟಿ ಮಶ್ರೂಮ್ ನೀರ್ ಬಿಡ್ತಿದೆ ನೋಡಿ, ಎಷ್ಟಾಗೋಯ್ತು ನೋಡಿ, ಇಷ್ಟೇ ನೀರ್ ಬಿಟ್ಟ ಇಷ್ಟೇ ಆಗಿದ್ ನೋಡ್ರಿ, ಇಷ್ಟಿಷ್ಟು. ಇನ್ನ ಒಂದ್ 2 ನಿಮಿಷ ಬಿಡ್ಲಿ, ನೀರ್ ಚೆನ್ನಾಗ್ ಬಿಡ್ಬೇಕು ಅದು. ಇಷ್ಟಂದ್ರೆ ಅದೇ ಕಾರಣಕ್ಕೂ ಬೇಯಲ್ಲ ಇದು. ಇದು ಬೇಯಲಿ ಈಗ ಸ್ವಲ್ಪ. ಈಗ ಇದಕ್ಕೊಂದ್ ಸ್ವಲ್ಪ ಒಂದ್ ಅರ್ಧ ಚಮಚ ಚಿಲ್ಲಿ ಪೌಡರ್ ಹಾಕೋಣ, ಉಪ್ಪು ಖಾರ ಹಿಡೀಲಿ ಅಂತ. ಈಗ ಒಂದ್ ರೌಂಡ್ ತಿರ್ಗೊಂಬಿಡೋಣ. ಎಲ್ಲ ಬ್ಯಾಚುಲರ್ಸ್ಗೆ, ಅವ್ರಿಗೆ ಯಾವ ಮಸಾಲೆನೂ ಉರಿಯಲ್ಲ, ಯಾವ ಪುಡಿನೂ ಬೇರೆ ಬೇರೆ ಅಂದ್ರೆ ಉರಿಯೋಂಗಿಲ್ಲ. ಇಷ್ಟೇ ಸಿಂಪಲ್ ನಾಟಿ ಮಶ್ರೂಮ್. ನಾಟಿ ಮಶ್ರೂಮ್ ಚೆನ್ನಾಗಿ ಉಪ್ಪು ಖಾರ ಹಿಡಿಬೇಕು, ಒಳ್ಳೆ ಮರಿ ಮಾಡಂತರ ನೋಡಿ. ಈ ಇಷ್ಟು ಫುಲ್ ಎಣ್ಣೆಲಿ ಫುಲ್ ರೋಸ್ಟ್ ಆಗ್ಬೇಕು, ನೀರ್ ಬಿಡ್ಬೇಕು. ಈಗ 2 ಗ್ಲಾಸ್ ಅಕ್ಕಿ ಹಾಕಿದ್ದೆ, 4 ಗ್ಲಾಸ್ ನೀರು ಅಡ್ಡ ತಗೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವ ಗ್ಲಾಸ್ ಅಲ್ಲಿ ತಾತೀರೋ ಅದ್ರಾಗ 1ಕ್ಕೆ 2 ಕುಕ್ಕರ್ ಮಾಡೋದ್ರಿಂದ. ಸರಿ, ನಾನು ಬಂದು ನೀರು ಹಾಕೊಂಬರೋಣ.
ನೀರು ಹಾಕೋಣ ಅಂದ್ಮೇಲೆ ಒಂದ್ ಕುದಿ ಬರ್ಬೇಕು, ಒಂದ್ ಕುದಿ ಬರ್ಬೇಕು, ಒಂದ್ ಕುದಿ ಬರ್ಲಿ. ನೋಡಿ ಹೆಂಗ್ ಕುದೀತಾ ಐತೆ. ಒಂದು 5 ನಿಮಿಷ ಕುದಿಬೇಕು, ಹಿಂಗೇನ್ ಚೆನ್ನಾಗ್ ಕುದಿಬೇಕು. ಯಾಕೆಂದ್ರೆ ಟೊಮೊಟೊ ಹಾಕಿದೀವಲ್ವಾ, ಟೊಮೊಟೊ ರೈಸ್ ಜೊತೆಗೆ ಹಾಕಿದ್ರೆ ವಿಸಿಲ್ ಮುಚ್ಬಿಟ್ರೆ ಮುಸ್ಲಾನ ಟೊಮೊಟೊ ಬೇಗ ಬೇಯಲ್ಲ, ಹಂಗೆ ಇರ್ತದೆ ಹಸಿದು. ಇದ್ರಾಗೆ ಒಂದು 60% ಇದ್ರ ಕುಕ್ ಆದ್ರೆ ನಾವು ರೈಸ್ ಹಾಕಾದ್ಮೇಲೆ 2 ವಿಸಿಲ್ ಇರಿಸ್ಬಿಟ್ರೆ ನೀಟಾಗಿ ಬೇಯ್ತದೆ. ಟೊಮೊಟೊ ಬೇಯ್ಬೇಕು, ಅದ್ರ ಜೊತೆಗೆ ಮಶ್ರೂಮ್ ಬೇಯ್ತದೆ. 2 ನಿಮಿಷ ಬೇಯಲಿ, ಕುದೀಲಿ. ನೋಡು ಚೆನ್ನಾಗಿ ಕುದೀತಾ ಇದೆ. ಅಕ್ಕಿನ 2 ಸಲ ತೊಳೆದು ನೆನೆ ಹಾಕಿದೀವಿ, ಹಾಗಾಗಿ ಒಂದು ವಿಸಿಲು ಸಾಕು. ಈಗ ಹಾಕೊಂಬಿಡೋಣ ಬನ್ನಿ, ಎಲ್ಲ ಫುಲ್ ನೀಟಾಗಿ ಹಾಕೊಂಬಿಡೋಣ. ನೋಡಿ ಒಂಚೂರು ಮೊಸರು ಹಾಕೋಣ ಮೇಲೆ, ಒಂದ್ ಸ್ವಲ್ಪ ಸಾಕು. ನೋಡಿ ಈಗ ತುಪ್ಪ ಹಾಕೊಂಬಿಡೋಣ, ತುಪ್ಪ ಹಾಕೊಂಬಿಡೋಣ ಒಂದ್ 2 ಸ್ಪೂನ್ ಅಷ್ಟು ತುಪ್ಪ. ಈಗ ಮೇಲೆ ಕೊತ್ತಂಬರಿ ಸೊಪ್ಪು ಉದುರ್ಸ್ಬಿಡೋಣ. ಉದುರ್ಸ್ಬಿಟ್ಟು ಒಂದ್ ರೌಂಡ್ ನೋಡ್ರಿ, ಉಪ್ಪು ಖಾರ ಎಲ್ಲ ಹೇಗೆ ನೋಡ್ಕೊಬೇಕು. ಒಂದ್ ರೌಂಡ್ ಹಾಕ್ಬಿಟ್ಟು ಮುಚ್ಬಿಡೋಣ ವಿಸಿಲ್. ಇಲ್ಲಿ ಕ್ಯಾಪ್ನ ಮುಚ್ಬಿಡೋಣ. ಅವಾಗ ಒಂದು ವಿಸಿಲ್ ಸಾಕು, ನೆನೆ ಹಾಕಿದೀವಲ್ಲ ನೋಡ್ರಿ. ಈಗ ಒಂದು ವಿಸಿಲ್ ಸಾಕು, ದಮ್ ಆಯ್ತದೆ. ನೋಡ್ಬೋದು ಫ್ರೆಂಡ್, ಒಂದು ಕೂಗ್ ಆಯ್ತು. ಇದನ್ನ ಆಫ್ ಮಾಡ್ಕೊಂಬಿಡೋಣ. ಬನ್ನಿ ಆಗೈತೆ, ನೋಡೋಣ ವಿಸಿಲ್ ತೆಗ್ದು. ನೋಡೋದು ಹಿಂಗಾಗೈತೆ ಅಂದ್ರೆ ಎಕ್ಸ್ಟ್ರಾ ಮಸಾಲೆ ಏನಿಲ್ಲ. ನೋಡ್ರಿ ಹಿಂಗಾಗಿದೆ. ಇನ್ನ ನೀವು ಗ್ರೀನ್ ಬರ್ಬೇಕು ಅಂದ್ರೆ ಪುದೀನ, ಕೊತ್ತಂಬರಿ ಸ್ವಲ್ಪ ಒಂದ್ 4-5 ನಿಮಿಷ ಇಟ್ಕೊಂಡು ಪೇಸ್ಟ್ ಹಾಕ್ರೆ ಫುಲ್ ಗ್ರೀನ್ ಬರ್ತದೆ. ನಾವು ಗ್ರೀನ್ ಏನು ಹಾಕಿಲ್ಲ, ಸುಮ್ಮನೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಿಂಗೆ ಒಗ್ಗರಣೆ ಹಾಕಿರೋದು. ನೋಡಿದ್ರಾ ಸಿಂಪಲ್ ಹೆಂಗಿದೆ. ನೋಡೋದು ನಮ್ಮ ರೆಸಿಪಿ ಅನ್ನೋದು ರೆಡಿ ಆಗೈತೆ. ಬನ್ನಿ ಟೇಸ್ಟ್ ಮಾಡೋಣ. ನಾಟಿ ಮಶ್ರೂಮ್ ಬಿರಿಯಾನಿ ನೋಡಿದ್ರಾ ಏನ್ ಸೂಪರ್ ಆಗೈತೆ. ಮೊದ್ಲು ಒಂದ್ ಬೈಟ್ ಹಂಗೆ, ಬೈಟ್ ಹಂಗೆ ಮಾಡೋಣ. ಸೂಪರ್ ಆಗಿದೆ.
ಕಮ್ಮಿ ಇದೆ. ಒಂಚೂರು ಖಾರ ಕಮ್ಮಿ ಇದೆ. ಅಂತ ನಮ್ಮಲ್ಲಿ ಒಂಚೂರು ಒಂಚೂರು ಖಾರ ಕಮ್ಮಿ ಆಗಿದೆ ಅಷ್ಟೇ. ಹಾಕಿರೋ ಮಸಾಲೆ ಅಂಶಗಳೆಲ್ಲ ಚೆನ್ನಾಗಿ ಇರ್ತವೆ. ಚಕ್ಕೆ ಲವಂಗ ಖಾರ ಚೆನ್ನಾಗಿ. ನೋಡಿ, ನೋಡ್ಬೋದು ಏನ್ ಸಖತ್ತಾಗಿದೆ ನಾಟಿ ಮಶ್ರೂಮ್. ನಾಟಿ ಹಣ್ಣು ಎಲ್ಲೇ ಸಿಕ್ಕರು ಬಿಡಬೇಡ್ರಿ, ನೀವು ತಿನ್ಲೇಬೇಕು ನಾಟಿ ಮಶ್ರೂಮ್. ನೋಡ್ರಾ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಮನೇಲಿ ಟ್ರೈ ಮಾಡಿ. ಚೆನ್ನಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್. ನೋಡಿ ಫ್ರೆಂಡ್, ಎಲ್ಲ ತಿಂತಾ ಇದೀವಿ. ನಾನು ಬೆಳಗಿಂದ ಊಟ ಮಾಡಿಲ್ಲ, ಅದೇ 4:30 ಆಯ್ತು. ನಾನು ಹಂಗೆ ಒಂದು ಬೈಟ್ ಹೊಡ್ಕೊಂಡು ನೋಡಿ, ನಮ್ಮ ಹುಡುಗರು, ನಮ್ಮ ಕ್ಯಾಮ್ರಾಮ್ಯಾನು ಎಲ್ಲ ತಿಂತವ್ರೆ.
ಹಾಯ್.